ನಾವು ಎಲೆಕ್ಷನ್ ಬಂದಾಗ ಅವರು ಏನೆಲ್ಲ ಬ ಹಿಡ್ಕೊಂಡು ಬರ್ತಾರೆ, ಅಥವಾ ಬಜೆಟ್ ಬಂದಾಗ ಹಸುಗಳ ಬೆಂಬಲ ಎರಡು ರೂಪಾಯಿ ಜಾಸ್ತಿ ಮಾಡಿದ್ವಿ, ಮೂರು ರೂಪಾಯಿ ಜಾಸ್ತಿ ಮಾಡಿದ್ವಿ ಅಂತ. ಅದೇ ಥರ ಈ ಇದನ್ನು ಕೂಡ ಯೋಚನೆ ಮಾಡಿ. ಫೀಡನ್ನ ಇಷ್ಟು ರೇಟಿಗೆ ಕೊಡ್ಬೋದು, ಔಷಧಿಗಳನ್ನ ಇಷ್ಟು ಕಡಿಮೆ ರೇಟಿಗೆ ಕೊಡ್ಬೋದು. ಹಾಕಿದರೆ ಐವತ್ತು ರೂಪಾಯಿ ಮೇಲ್ಪಟ್ಟು ಹಾಲು, ಒಂದು ಲೀಟ್ರ್ ಹಾಲು ದುಡ್ಡು ತೊಗೊಳ್ತಾರೆ ಅವರು ಪ್ರೈವೇಟಲ್ಲಿ. ಅದೇ ಥರ ಗೌರ್ಮೆಂಟು ನೀವು ಮಾಡಿ, ನೀವು ಮಾಡಿಬಿಟ್ಟು ರೈತರಿಗೆ ಪೂರ ಪೂರೈಕೆ ಮಾಡಿ. ನಾವೇನೀಗ ಬಿ ಪಿ ಎಲ್ ಕಾರ್ಡು ಅಥವಾ ಆಧಾರ್ ಕಾರ್ಡು, ಅಂತ್ಯೋದಯ ಕಾರ್ಡ್ ತೊಗೊಂಡೋಗಿ ರೇಷನ್ ಹೆಂಗೆ ತರ್ತೀವೋ, ಹಸು ಸಾಕಿದವರಿಗೆ ಫೀಡ್ ಬೇರೆ ಯಾವುದೇ ಕಂಪ್ನಿಗಳು ಇದಕ್ಕೆ ಬೇಡ ಅಂದರೆ ನೀವು ನಮ್ಮ ಕೆ ಎಮ್ ಎಫ್ ಇರಬೇಕು ಅಂದರೆ ಉತ್ತಮ ಬೆಂಬಲ, ಹಾಲಿನ ಬೆಂಬಲ ಕೊಡ್ರಿ. ಎಲ್ಲೋ ಕೋಲಾರದಲ್ಲಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ ರೈತರಿಗೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ ಅಲ್ಲಿ ಫೀಡ್ ಕಾಸ್ಟ್ ಎಷ್ಟಲ್ಲೇ ಹತ್ತು ರೂಪಾಯಿ ಜಂಪ್ ಆಗಿರ್ತದೆ. ಹಸು ಸಮ್ಮಾನ್ ಯೋಜನಾ, ಗಾಯ ಸಮ್ಮಾನ್ ಯೋಜನಾ ಯಾಕೆ ಬರಬಾರ್ದು? ಇದು ಬಂತು ಅಪ್ಪ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಅರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಬಂಧುಗಳೇ, ಇವತ್ತೊಂದು ವಿಶೇಷವಾದ ಸೀರಿಯಸ್ ಟಾಪಿಕ್ನೊಂದಿಗೆ ನಾನು ಬಂದಿದ್ದೀನಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಹಸು ಸಾಕಾಣಿಕೆದಾರರ ಸಂಖ್ಯೆ ತೀರಾ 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 ಕಡಿಮೆ ಆಗ್ತಾ ಬರ್ತಾ ಇದೆ. ಇದಕ್ಕೆ ಕಾರಣ ಏನಿರ್ಬೋದಪ್ಪ ಅಂತ ಹೇಳಿದ್ರೆ, ನೇರ ನಿಮ್ಗೆಲ್ರಿಗೂ ಗೊತ್ತು, ಹಸು ಸಾಕ್ತಾ ಇರೋರಿಗಂತೂ ಗೊತ್ತೇ ಗೊತ್ತು. ಏನು ಅಂತ ಹೇಳಿದ್ರೆ, ಹಾಲಿನಲ್ಲಿರತಕ್ಕಂಥ ಒಂದು ಉತ್ಪಾದನೆಗೆ ಬೆಲೆನ ನಮಗೆ ಸೂಕ್ತವಾಗಿ ಸಿಗ್ತಿಲ್ಲ, ಒಂದು ಹಾಲಿನ ಬೆಲೆ ನ್ಯಾಯವಾಗಿ ಸಿಗ್ತಾ ಇಲ್ಲ. ಇನ್ನೊಂದು, ಪ್ರತಿದಿನ ಹಸುಗೆ ಹಾಕುವಂಥ ಫೀಡ್ ಬೆಲೆ ಜಾಸ್ತಿ ಆಗ್ತಾ ಇದೆ. ಹಾಗೆ ನಾವೇನಾದರೂ ಒಂದು ಹಸು ಖರೀದಿ ಮಾಡೋಕ್ಕಂತ ಹೋದಾಗ ಸರಿಯಾದ ರೀತಿ ಒಂದು ಹಸು ಆಯ್ಕೆ ನಮಗೆ ಆಗ್ತಾ ಇಲ್ಲ, ಜೊತೆಗೆ ಆ ಹಸು ಆಯ್ಕೆಯಲ್ಲೂ ಕೂಡ ಮೋಸ ಆಗ್ತಾ ಇದೆ. ಇವೆಲ್ಲ ಆಧಾರವಾಗಿ ಇಟ್ಟುಕೊಂಡು ಜನ ಏನು ಮಾಡ್ತಾ ಇದ್ದಾರೆ, ಹಸು ಸಾಕಾಣಿಕೆ ಬಿಟ್ಬಿಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಕೆಲವು ಜನ ಬಿಟ್ಟೇ ಬಿಟ್ಟಿದ್ದಾರೆ. ನಾನು ವೀಡಿಯೋ ಮಾಡ್ತಾ ಇರೋ ಸುಮಾರು ಒಂದು ಒಂದು ವರ್ಷದಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹಸು ಉತ್ತಮ ಚೆನ್ನಾಗಿ ಸಾಕ್ತಾ ಇದ್ದೀನಿ ಅಂದರೆ ಅವ್ರ ಬಾಯಲ್ಲೇ ಬರ್ತಾ ಇದೆ, ಸಾರ್ ತುಂಬ ಕಷ್ಟ ಆಗ್ತಾ ಇದೆ, ಹಸು ಸಾಕ್ಲಿಕ್ಕೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ ಅಂತೇಳಿ. ಬಂಧುಗಳೇ, ಇವೆಲ್ಲ ಯಾಕೆ ಹಾಗಾದರೆ ಇವೆಲ್ಲ ಕಾರಣಕ್ಕೆ ನಾವೇನು ಪರಿಹಾರ ಕಂಡುಕೊಳ್ಬೋದು, ಸರ್ಕಾರದಿಂದ ನಾವೇನೆಲ್ಲ ಅಪೇಕ್ಷೆ ಮಾಡ್ಬೋದು, ನಾನು ಈ ವಿಚಾರ ನಿಮ್ಮ ಹತ್ರ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಆರಂಭಿಸ್ಬಿಡೋಣ. ಸ್ನೇಹಿತರೆ, ರೈತರು ಒಬ್ಬ ಹಾಲನ್ನು ಉತ್ಪಾದನೆ ಮಾಡಬೇಕು ಅಂದರೆ, ಹಸುಗಳನ್ನು ಕಟ್ಕೋಬೇಕು ಅಂತ ಹೇಳಿದ್ರೆ ಅವನೇನಿಲ್ಲ ಅಂದ್ರೂ ಕೂಡ ತುಂಬ ಶ್ರಮ ಹಾಕಿರ್ತಾನೆ, ಸಾಲ ಮಾಡಿರ್ತಾನೆ. ಇರೋ ಕೆಲಸವನ್ನು ಬಿಟ್ಟು ಬಂದುಬಿಟ್ಟು ಇದನ್ನು ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ, ಈ ಹಸು ಸಾಕಿದರೆ ನಾನೇನೋ ಬದುಕ್ತೀನಿ ಅನ್ನುವಂತಹ ನಿರ್ಧಾರಕ್ಕೂ ಕೂಡ ಯುವಕರು ಬರ್ತಾ ಇದ್ದಾರೆ. ಸಿಟಿ ಬಿಟ್ಟು ಹಳ್ಳಿ ಸೇರಿ ಕೂಡ ಹಸು ಸಾಕಾಣಿಕೆ ಮಾಡ್ತಿದ್ದಾರೆ. ಆದರೆ ಅವರಿಗೆ ಪೂರಕವಾಗಿ ಸಿಗ್ಬೇಕು ಸಿಗಬೇಕಾಗಿರ್ತಕ್ಕಂಥ ಒಂದು ಬೆಂಬಲ ಸಿಗ್ತಾ ಇಲ್ಲ, ಸಪೋರ್ಟ್ ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ಯುವಕರು ಉತ್ಸಾಹ ಕಳ್ಕೊಳ್ತಾ ಇದ್ದಾರೆ. ನನಗೆ ಈ ಕೆಲಸಕ್ಕಿಂತ ನಾನು ಮೊದಲೇ ಏನು ಹೋಗ್ತಾ ಇದ್ದೆ ಅದೇ ಹಸು ಸಾಕಾಣಿಕೆಯನ್ನು ಇದನ್ನು ಕೈ ಬಿಟ್ಟು ನಾನು ಮೊದಲೇ ಇರುವಂಥ ಕೆಲಸಕ್ಕೆ ನಾನು ಹೋಗ್ಬಿಡ್ತೀನಿ ಅನ್ನೋ ನಿರ್ಧಾರಕ್ಕೆ ಬರ್ತಿದ್ದಾರೆ. ಬಂಧುಗಳೇ, ಯಾಕೆ ಈ ಥರ ಅಂತ ಹೇಳಿದರೆ ನೋಡ್ರಿ, ನಮ್ಮ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶಕ್ಕೆ ಹೋದರೆ, ನೀವು ಪಂಜಾಬಿಗೆ ಹೋದರೆ ಹಾಲಿನ ರೇಟ್ ದರ ಅಲ್ಲಿ ಬೆಂಬಲ ಬೆಲೆ ನಾವು ಡೈರಿಗೆ ಹಾಕಿದರೆ ಐವತ್ತು ರೂಪಾಯಿ ಮೇಲ್ಪಟ್ಟು ಹಾಲು, ಒಂದು ಲೀಟ್ರ್ ಹಾಲು ದುಡ್ಡು ತೊಗೊಳ್ತಾರೆ ಅವರು ರೈತರು. ಆ ಕಡೆ ಜ ತಮಿಳುನಾಡು, ಆಂಧ್ರ, ಕೇರಳ ಮತ್ತು ಈ ಪಂಜಾಬ್ ಭಾಗದಲ್ಲಿ, ಯು ಪಿ, ಹರಿಯಾಣ ಭಾಗದಲ್ಲಿ. ಯಾಕಂದರೆ ಅಲ್ಲಿ ಗೌರ್ಮೆಂಟು ಅಷ್ಟೊಂದು ಸಪೋರ್ಟ್ ಮಾಡುತ್ತೆ, ಹಾಲು ಸಹ ಹಾಲಿನ ಬೆಂಬಲ ಬೆಲೆ ಕೊಡುತ್ತೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಒಂದು ಲೀಟ್ರ್ ಹಾಲು ತೊಗೊಂಡು ಹೋದ್ರೆ ಅಂದರೆ ಇಪ್ಪತ್ತೇಳು ರೂಪಾಯಿ, ಇಪ್ಪತ್ತಾರು, ಇಪ್ಪತ್ತೆಂಟು ರೂಪಾಯಿ ಬೆಂಬಲ ಬೆಲೆ ನೀವು ಕೊಟ್ಟರೆ ಮೂವತ್ತು ಗಡಿ ದಾಟುತ್ತೆ, ಇಲ್ಲ ಅಂದರೆ ಇಲ್ಲವೇ ಇಲ್ಲ.
ಎಲ್ಲಿ ಹೋಗಬೇಕು ಅವರು? ಒಂದು ನೀರಿನ ಬಾಟ್ಲಿ ತೊಗೊಳ್ರಿ ನೀವು, ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ ಒಂದು ಲೀಟ್ರ್ ನೀರಿನ ಬಾಟ್ಲಿ ಬರುತ್ತೆ. ಆದರೆ ಹಾಲಿಗೆ ಇಪ್ಪತ್ತೇಳು ರೂಪಾಯಿ ಲೀಟ್ರಾ? ಏನಿದು? ಇದಕ್ಕಿಂತ ಅನ್ಯಾಯ ಬೇರೆ ಎಲ್ಲೂ ಇಲ್ಲ ಅಂತ. ತಕ್ಕಂಥ ಬೆಂಬಲ ಬೆಲೆ ನಮ್ಮ ಕರ್ನಾಟಕದಲ್ಲಿ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ಈ ವಿಚಾರ ಮಾಡಿದ್ರೆ ನೀವೆಲ್ಲ ಈಗ ಮಾತಾಡಬಾರ್ದು, ಇದು ಮೋಸ ದ್ರೋಹ ಅಂತ ಅಂತೀರಿ. ಬಟ್ ನನಗೆ ಗೊತ್ತಿಲ್ಲ, ಮನಸ್ಸು ತಡೀತಾ ಇಲ್ಲ, ಹಾಗಾಗಿ ನಾನು ಈ ವಿಚಾರ ಮಾಡ್ತಾ ಇದ್ದೀನಿ. ಹಾಲಿನ ಉತ್ಪಾದನೆಗೆ ಬೆಂಬಲ ಬೆಲೆ ನೀವು ಕೆ ಎಮ್ ಎಫ್ನವ್ರು ಕೊಡ್ರಿ, ಗೌರ್ಮೆಂಟ್ನವ್ರು ನೀವೇನಿದ್ದೀರಿ ನೇರವಾಗಿ ಇತರೆ ಅಂಶಗಳಿಗೆ ನೀವೆಲ್ಲ ಏನು ವೆಚ್ಚ ಮಾಡ್ತಾ ಇದ್ದೀರಿ, ಅದೇ ಥರ ಹಸು ಸಾಕಾಣಿಕೆದಾರರಿಗೆ ಬೆಂಬಲ ಬೆಲೆ ಕೊಡಿ. ಅವರ ಅಕೌಂಟಿಗೂ ಕೂಡ ಏನು ಈಗ ಯೋಜನೆಗಳು ತಂದಿದ್ದೀರಲ್ಲ, ಎರಡು ಸಾವಿರ ಮೂರು ಸಾವಿರ ಹೀಗೆ ಈಗ ಬೀಳ್ತಾ ಇದ್ದಿಲ್ಲ, ಅದೇ ಥರ ಹಸು ಸಾಕಾಣಿಕೆದಾರರು ಒಂದು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಅವ್ರ ಮೇಂಟೆನೆನ್ಸಿಗೆ ಬರೋ ಥರ ಏನಾದ್ರು ಯೋಜನೆ ಇದ್ದರೆ ದಯವಿಟ್ಟು ತೊಗೊಂಡು ಬನ್ನಿ. ಹಾಲಿನ ದರ ಮೂವತ್ತೈದು ರೂಪಾಯಿಂದ ನಲವತ್ತೈದು ಐವತ್ತು ಈ ಈ ರೀತಿ ವೆಚ್ಚದಲ್ಲಿ ನೀವು ಹಾಕಿ ಬೆಂಬಲ ಬೆಲೆ ಕೊಡಿ. ಇನ್ನೊಂದು, ಈ ಹಾಲಿನ ನಮ್ಮ ಉತ್ಪಾದನೆಯಲ್ಲಿ ಈ ಕ್ಯಾನ್ಗಳು ಫ್ಯಾಟ್ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ಗಳು ವಾಪಸ್ ಬರ್ತಾ ಇದ್ದಾವೆ. ಸೊ ಫೀಡ್ ಕಾಸ್ಟು ಬೆಳಿಗ್ಗೆ ನಾವೇನು ಕೊಡ್ತೀವಿ, ಮೇವು ಹಸಿ ಮೇವು ಹಿಂಡಿ ಬೂಸ ಎಲ್ಲ ಕೊಡ್ತೀವಿ. ಆದರೆ ಇತ್ತೀಚಿನ ಫೀಡ್ ಕಾಸ್ಟು ದಿನೇ ದಿನೇ ರೇಟ್ ಆಗ್ತಿದೆ. ಅದನ್ನು ಕೊಡಲಿಲ್ಲ ಅಂದರೆ ಹಸುಗಳು ಹಾಲು ಕೊಡಲ್ಲ ಅನ್ನುವಂಥದ್ದು ಅಡಿಕ್ಟ್ ಆಗಿಬಿಟ್ಟಿದೆ. ಇಪ್ ಇಪ್ಪತ್ತೆಂಟು ಮೂವತ್ತೆಂಟು ನಲವತ್ತೈದು ರೂಪಾಯಿ ತನಕ ಒಂದು ಕೆ ಜಿ ಫೀಡಿಗಿದೆ. ಆ ಥರ ಏನಾದಿದ್ರೆ ಗೌರ್ಮೆಂಟ್ನವರು ನೀವೇ ಪಶು ಆಹಾರನ ಸಿದ್ಧಪಡಿಸಿ, ಈಗ ಏನು ಎರಡು ಸಾವಿರ ಎರಡೂವರೆ ಸಾವಿರ ಒಂದೂವರೆ ಸಾವಿರ ಪಶು ಆಹಾರಕ್ಕೆ ಖರ್ಚಾಗ್ತಾ ಇದೆ ಹೊರಗಡೆ ಪ್ರೈವೇಟಲ್ಲಿ, ಅದೇ ಥರ ಗೌರ್ಮೆಂಟು ನೀವು ಮಾಡಿ ನೀವು ಮಾಡಿಬಿಟ್ಟು ರೈತರಿಗೆ ಪುರ ಪೂರೈಕೆ ಮಾಡಿ. ನಾವೇನೀಗ ಬಿ ಪಿ ಎಲ್ ಕಾರ್ಡು ಅಥವಾ ಆಧಾರ್ ಕಾರ್ಡು ಅಂತ್ಯೋದಯ ಕಾರ್ಡ್ ತೊಗೊಂಡೋಗಿ ರೇಷನ್ ಹೆಂಗೆ ತರ್ತೀವೋ, ಹಸು ಸಾಕಿದವರಿಗೆ ಫೀಡ್ ಕೊಡೋ ಈ ಥರ ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಐನೂರು ರೂಪಾಯಿ ಒಳಗೆ ಇನ್ನೂರೈವತ್ತು ರೂಪಾಯಿ ಒಳಗೆ ಒಂದು ಒಳ್ಳೆ ಫೀಡ್ ಕೊಡಿ. ಸಣ್ಣ ಪ್ರಮಾಣದ ಹಸು ಸಾಕಾಣಿಕೆದಾರರು ಬದುಕ್ತಾರೆ, ಮಧ್ಯಮ ಪ್ರಮಾಣದ ಹಸು ಸಾಕಾಣಿಕೆದಾರರು ಬದುಕ್ತಾರೆ, ದೊಡ್ಡ ಪ್ರಮಾಣದ ಹಸು ಸಾಕಾಣಿಕೆದಾರರಿಗೆ ಒಂದು ಒಂದು ಬೆಂಬಲ ಸಿಕ್ಕಂಗಾಗುತ್ತೆ, ಅವರು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಯಾಕೆ ಸರ್ಕಾರನೇ ಫೀಡನ್ನು ನೇರವಾಗಿ ಖರೀದಿ ಮಾಡಿ, ನೀವು ಪ್ರೈವೇಟ್ ಹತ್ರ ಖರೀದಿ ಮಾಡ್ಕೊಳ್ಳಿ, ನೀವು ಯಾವ್ಯಾವ ಕಂಪ್ನಿದು ಎಲ್ಲರ ಹತ್ರನೂ ಖರೀದಿ ಮಾಡಿಕೊಂಡು ಈ ಪ ರೈತರಿಗೆ ಹಸು ಸಾಕಾಣಿಕೆದಾರರಿಗೆ ಆ ಫೀಡ್ಗಳು ಏನಿದ್ದಾವೆ ಕಡಿಮೆ ಬೆಲೆಗೆ ಕೊಡಿ. ಈಗ ಹೊರಗಡೆ ಔಷಧಿ ನಾವು ಏನಾದ್ರು ತೊಗೋಬೇಕು, ಕ್ಯಾಲ್ಶಿಯಂ ಸಪ್ಲಿಮೆಂಟ್ರಿ ನಾವು ಹಸುಗಳಿಗೆ ತೊಗೋಬೇಕು ಅಥವಾ ಮಿನರಲ್ ಮಿಕ್ಸ್ ತೊಗೋಬೇಕು ಅಂತ ಹೇಳಿದ್ರೆ ಎಷ್ಟೊಂದು ರೇಟ್ ಇದೆ. ಗೌರ್ಮೆಂಟೇ ಪ್ರೊವೈಡ್ ಮಾಡಿರಿ, ಕಡಿಮೆ ರೇ ಅರ್ಧ ದುಡ್ಡಿಗೆ ಪ್ರೊವೈಡ್ ಮಾಡಿ, ಸಬ್ಸಿಡಿ ಕೊಟ್ಟು ಪ್ರೊವೈಡ್ ಮಾಡಿ. ಈಗ ಹೊರಗಡೆ ಜನರ ಔಷಧಿಗೆ ಜೆನರಿಕ್ ಇದೆ, ಔಷಧ ಗೌರ್ಮೆಂಟಿಂದ ಸಿಗುವಂಥ ಕೆಲವೊಂದು ಔಷಧಾಲಯಗಳನ್ನು ಓಪನ್ ಮಾಡಿದೆ. ಅದೇ ಥರ ಪಶು ಪಶುಗಳಿಗೆ ಕೂಡ ಔಷಧಿಗಳನ್ನು ಕಡಿಮೆ ರೇಟಿಗೆ ಸಿಗುವಂಥ ಮಾಡಿ. ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಇರುವಂಥ ಅಥವಾ ನೂರೈವತ್ತು ರೂಪಾಯಿ ಇರುವಂಥ ಅದೇನು ಕ್ಯಾಲ್ಶಿಯಂ ಸಪ್ಲಿಮೆಂಟ್ರಿನ ಅರವತ್ತು ಐವತ್ತು ರೂಪಾಯಿಗೆ ಬರಂಗೆ ಮಾಡಿ. ಯಾವನ್ ಸಾಕಲ್ಲ ಹಸುಗಳನ್ನ, ಎಲ್ಲವನ್ನೂ ಸಾಕ್ತಾನೆ ಹಸುಗಳನ್ನು. ಸರ್ಕಾರ ಇದಕ್ಕೆ ಬೆಂಬಲ ಕೊಡಬೇಕು. ಸರ್ಕಾರ ಇದಕ್ಕೆ ಇದೇ ಥರ ಔಷಧಿಗಳನ್ನು ಕೂಡ ಸಪ್ಲಿಮೆಂಟ್ರಿ ಕ್ಯಾಲ್ಶಿಯಮ್ಮು ಮಿನರಲ್ ಸಪ್ಲಿಮೆಂಟ್ರಿ ಕೂಡ ಗೌರ್ಮೆಂಟಿಂದ ಬರುವಂಥವು ಆಗಬೇಕು. ಕೊಡಿ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕೊಡಿ, ರೈತ ಸಂಪರ್ಕ ಕೇಂದ್ರಗಳಿದಾವಲ್ಲ ಅಲ್ಲಿಗೆ ಕೊಡಿ. ಅಲ್ಲಿ ಜನ ಹೋಗಿ ಹಸು ಕಡಿಮೆ ರೇಟಿಗೆ ಸಿಗುತ್ತೆ ಅನ್ನೋದ್ರೆ ಅಲ್ಲಿ ತೊಗೊಂಬಂದು ಸಾಕ್ತಾರೆ, ಖುಷಿ ಪಡ್ತಾರೆ, ಬಿಡಪ್ಪ ಹೊರಗಡೆ ಸಾವಿರಾರು ರೂಪಾಯಿ ನಾವು ಔಷಧಿಗೆ ವೆಚ್ಚ ಹಾಕೋದು ಇಲ್ಲಿ ನೂರು ಇನ್ನೂರು ರೂಪಾಯಿಗೆ ಸಿಕ್ಬಿಡುತ್ತಲ್ಲ ಅಂತ. ಜನೌಷಧ ಕೇಂದ್ರ ಅಂತ ನಾವು ಹೆಂಗೆ ಮನುಷ್ಯರಿಗೆ ಹ್ಯೂಮನ್ಗೆ ಹೆಂಗಿದಾವೋ ಅದೇ ಪ್ರಾಣಿ ಪಕ್ಷಿಗಳಿಗೂ ಔಷಧ ಕೇಂದ್ರಗಳನ್ನು ಸರ್ಕಾರನೇ ಮಾಡಿಬಿಟ್ರೆ ಎಷ್ಟು ಹೆಲ್ಪ್ ಆಗುತ್ತೆ.
ಅಲ್ವಾ? ನಾನು ಇದನ್ನು ನಾವು ಯಾಕೆ ಯೋಚನೆ ಮಾಡ್ತಿಲ್ಲ? ಗೌರ್ಮೆಂಟಿಗೆ ಇದನ್ನು ನಾವು ಯಾಕೆ ಕೇಳ್ತಾ ಇಲ್ಲ? ಕೇಳಬೇಕು. ನಾವು ಎಲೆಕ್ಷನ್ ಬಂದಾಗ ಅವರು ಏನೆಲ್ಲ ಬ ಹಿಡ್ಕೊಂಡು ಬರ್ತಾರೆ, ಅಥವಾ ಬಜೆಟ್ ಬಂದಾಗ ಹಸುಗಳ ಬೆಂಬಲ ಎರಡು ರೂಪಾಯಿ ಜಾಸ್ತಿ ಮಾಡಿದ್ವಿ, ಮೂರು ರೂಪಾಯಿ ಜಾಸ್ತಿ ಮಾಡಿದ್ವಿ ಅಂತ, ಅದೇ ಥರ ಈ ಇದನ್ನು ಕೂಡ ಯೋಚನೆ ಮಾಡಿ. ಫೀಡನ್ನ ಇಷ್ಟು ರೇಟಿಗೆ ಕೊಡ್ಬೋದು, ಔಷಧಿಗಳನ್ನ ಇಷ್ಟು ಕಡಿಮೆ ರೇಟಿಗೆ ಕೊಡ್ಬೋದು ಅನ್ನೋ ಥರ ಯೋಚನೆ ಮಾಡಿದ್ರೆ ಹೆಂಗಿರುತ್ತೆ ಅಲ್ವಾ? ಯಾಕಂದರೆ ಇದು ನನ್ನ ಮನಸ್ಸಿನ ಭಾವನೆ ಸ್ನೇಹಿತರೆ. ಹಾಲಿಗೆ ಒಂದು ಉತ್ತಮವಾದ ಬೆಂಬಲ ಕೊಡ್ರಿ. ನಾವು ಬೇರೆ ಕೆ ಎಮ್ ಎಫ್ ಇರಲಪ್ಪ, ನಾನು ಬೇಡ ಅನ್ನಲ್ಲ, ಅಥವಾ ಬೇರೆ ಯಾವುದೇ ಕಂಪ್ನಿಗಳು ಇದಕ್ಕೆ ಬೇಡ ಅಂದರೆ ನೀವು ನಮ್ಮ ಕೆ ಎಮ್ ಎಫ್ ಇರಬೇಕು ಅಂದರೆ ಉತ್ತಮ ಬೆಂಬಲ, ಹಾಲಿನ ಬೆಂಬಲ ಕೊಡ್ರಿ. ಎಲ್ಲೋ ಕೋಲಾರದಲ್ಲಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ ರೈತರಿಗೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ ಅಲ್ಲಿ ಫೀಡ್ ಕಾಸ್ಟ್ ಎಷ್ಟಲ್ಲೇ ಹತ್ತು ರೂಪಾಯಿ ಜಂಪ್ ಆಗಿರ್ತದೆ. ಕರ್ನಾಟಕದಲ್ಲೂ ಕೂಡ ಏನೋ ಮೊನ್ನೆ ಬಜೆಟಲ್ಲೂ ಕೂಡ ಇಷ್ಟ ಇಷ್ಟು ಇಷ್ಟು ಮೀಸಲು ಇಡ್ತೀವಿ, ಇಷ್ಟು ಆಗುತ್ತೆ ಅಂತ. ನೇರವಾಗಿ ಹಸು ಸಾಕಾಣಿಕೆ ಸಿಗುತ್ತಾ? ಸಿಕ್ಕರೆ ತುಂಬ ಸಂತೋಷ, ಸಿಗಲಿಲ್ಲ ಅಂದರೆ ಏನು ಮಾಡೋದು? ಹಸು ಖರೀದಿಗೆ ಹೇಗೆ ನೀವು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿದ ಒಳಗೆ ಹೇಗೆ ಸಪೋರ್ಟಿವ್ ಅಮೌಂಟ್ ಅಂತ ಕೊಡ್ತಾಯಿದ್ರು, ಅದೇ ರೀತಿ ಫೀಡಿಗೆ ಹಾಲಿನ ಬೆಂಬಲ ಬೆಲೆಗೆ ದಯವಿಟ್ಟು ಕೊಡಿ. ಕೊಟ್ಟಿಗೆಯನ್ನು ಕಟ್ಕೊಳ್ಳಿಕ್ಕೆ ಐವತ್ತೆಂಟು ಸಾವಿರ ರೂಪಾಯಿ ಆಗ್ತಾ ಇಲ್ಲ, ನಲವತ್ತೆಂಟು ಸಾವಿರ ರೂಪಾಯಿ ಆಗಲ್ಲ, ದಯವಿಟ್ಟು ಒಂದು ಒಂದೂವರೆ ಲಕ್ಷ ಕೂಡ ಆ ಥರ ಆಗಬೇಕು ಕೊಟ್ಟಿಗೆ ಕಟ್ಕೊಳ್ಳಿಕ್ಕೆ. ಅದು ಆ ಥರ ಯೋಜನೆ ಮಾಡಿ. ಎಲ್ಲಿ ಹಣ ಪೋಲಾಗ್ತಾ ಇದೆ ಅದನ್ನು ದಯವಿಟ್ಟು ಪೋಲಾಗೋದನ್ನು ತಡೆದು ನಿಜವಾಗಿ ಯಾರಿಗೆ ಸೇರಬೇಕು ಅವ್ರಿಗೆ ಸೇರುವಂಥ ವ್ಯವಸ್ಥೆ ಮಾಡಿಕೊಡ್ರಪ್ಪ. ಗೌರ್ಮೆಂಟಲ್ಲಿ ಕೈ ಜೋಡಿಸಿ ಕೇಳ್ಕೊಳ್ಳೋಂಥದ್ದು ನಾನು ಇದನ್ನೇ. ಇಲ್ಲ ಅಂದರೆ ಮುಂದಿನ ದಿನ ಹಾಲು ಉತ್ಪಾದನೆ ಕರ್ನಾಟಕದಲ್ಲಿ ಕಡಿಮೆ ಆಗುತ್ತೆ. ನಿಜವಾಗ್ಲೂ ಈಗ ಆಲ್ರೆಡಿ ಕಡಿಮೆ ಆಗ್ತಾ ಇದೆ, ಇನ್ನೂ ಕಡಿಮೆ ಆಗುತ್ತೆ. ಹಸು ಸಾಕಾಣಿಕೆಯನ್ನು ಕೈ ಬಿಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಗೌರ್ಮೆಂಟ್ನವರು ಯೋಚನೆ ಮಾಡಿ ಫೀಡ್ ಕಾಸ್ಟ್ಗಳನ್ನು ನಮ್ಗೆ ದಯವಿಟ್ಟು ಬೆಂಬಲಿಸಿಕೊಡಿ, ಹಾಲಿನ ಬೆಂಬಲ ಬೆಲೆಯನ್ನು ದಯವಿಟ್ಟು ಒದಗಿಸ್ಕೊಡ್ರಿ. ಇದು ನಮ್ಮ ರೈತರ ಪರವಾಗಿ, ಹಸು ಸಾಕಾಣಿಕೆ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಫಸಲ್ ಭೀಮಾ ಯೋಜನಾ, ಕಿಸಾನ್ ಸಮ್ಮಾನ್ ಯೋಜನಾ ಇವೆಲ್ಲ ಇದಾವಲ್ವಾ, ಅದೇ ಥರ ಹಸು ಸಮ್ಮಾನ್ ಯೋಜನಾ, ಗಾಯ ಸಮ್ಮಾನ್ ಯೋಜನಾ ಯಾಕೆ ಬರಬಾರ್ದು? ಇದು ಬಂತು ಅಪ್ಪ ಅಂತೇಳಿದ್ರೆ ರೈತರಿಗೆ ನೀವು ಎರಡು ಸಾವಿರ ಅಲ್ಲಿ ಮೂರು ಸಾವಿರ ಹಾಕಿನಂತ ನಾನು ಹೇಳಲ್ಲ, ಕನಿಷ್ಠ ಒಂದು ಸಾವಿರ ರೂಪಾಯಿನಾದರೂ ಹಾಕಿದರೆ ಅಪ್ಪ ಕಡೇ ಪಕ್ಷ ಒಂದು ಸಣ್ಣ ಪ್ರಮಾಣದ ರೈತರು ಅಥವಾ ಮಧ್ಯಮ ಪ್ರಮಾಣದ ರೈತರು ಹಸು ಸಾಕಾಣಿಕೆದಾರರಿಗೆ ಕನಿಷ್ಠ ಒಂದು ಐನೂರು ರೂಪಾಯಿಂದ ಸಾವಿರ ರೂಪಾಯಿನಾದರೂ ಅವ್ರಿಗೆ ಬೆಂಬಲವಾಗಿ ಅವ್ರ ಅಕೌಂಟಿಗೆ ಹಾಕಿದರೆ ಎಷ್ಟು ಖುಷಿ ಪಡ್ತಾರೆ. ವರ್ಷಕ್ಕೆ ಕನಿಷ್ಠ ಒಂದು ನಾಲ್ಕರಿಂದ ಐದು ಸಾವಿರ ಏನಾದರೂ ನೀವು ಕೊಟ್ರಪ್ಪ ಅಂತೇಳಿದ್ರೆ ಹಸು ಸಾಕಾಣಿಕೆ ಸಣ್ಣ ಪುಟ್ಟ ವೆಚ್ಚಗಳನ್ನು ಇವೆಲ್ಲಕ್ಕೂ ನಿಭಾಯಿಸ್ಕೊಳ್ತಾರೆ, ಅವರು ಬೆಳೆ ಬೆಳೀತಾರೆ. ರೈತರು ಏನು ಅಥವಾ ಯುವಕರು ಏನು ಹೊರಗಡೆ ಹೋಗಿ ತುಂಬ ಇನ್ನೊಬ್ರು ಕೈ ಕೆಳಗೆ ಕಷ್ಟಪಡ್ತಿದ್ದಾರೋ ಅದನ್ನು ಬಿಟ್ಟು ಇವತ್ತು ಹಸು ಸಾಕಾಣಿಕೆ ಮಾಡ್ತಿದ್ದಾರೋ, ಈ ಥರ ಬೆಂಬಲ ಕೊಟ್ಟಾಗ ಯಾವ ಸರ್ಕಾರಿ ನೌಕರಿನೂ ಬೇಡ ಸ್ವಾಮಿ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೈನುಗಾರಿಕೆ ಮಾಡಿಕೊಂಡು ತನ್ನ ಕುಟುಂಬದ ಜೊತೆ ಕೂತ್ಕೊಂಡು ಪ್ರೀತಿಯಿಂದ ಎರಡು ಹೊತ್ತು ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡ್ತಾರೆ. ದಯವಿಟ್ಟು ಯುವಕರು ಈ ಯಾಕೆ ಇದನ್ನು ಹಸು ಸಾಕಾಣಿಕೆ ಮಾಡ್ತಾ ಮಾಡ್ತಾ ಮಧ್ಯಕ್ಕೆ ಕೈ ಬಿಡ್ತಾ ಇದ್ದಾರೆ ಅಂದರೆ ಇದೇ ಕಾರಣಕ್ಕೆ. ಇನ್ನೊಂದು, ನಮ್ಮ ಕುಟುಂಬದಲ್ಲಿ ಕೂಡ ನಮ್ಮ ನಮ್ಮಲ್ಲಿರುವಂಥ ಯುವಕರಿಗೆ ಸಪೋರ್ಟ್ ಮಾಡಲ್ಲ.
ಅವ್ನು ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬಂದಿರ್ತಾನೆ, ಪಾಪ ಆ ಕೆಲಸ ಬೇಡ ಅಂತ ಬಿಟ್ಟು ಬಂದಿರ್ತಾನೆ. ಇಲ್ಲಿ ಬಂದ ಸಂದರ್ಭದಲ್ಲಿ ಅವನಿಗೆ ಒಂದು ಹೊಸ ಹೊತ್ತ ಪಾಪ ಒಂದು ಹಸು ತರುವಾಗ ಒಂದು ಸ ಚಿಕ್ಕ ಮಿಸ್ಟೇಕ್ ಏನಾದ್ರು ಆಗ್ಬಿಡುತ್ತೆ. ಆವಾಗಲೇ ಸ್ಟಾರ್ಟ್ ಅವನಿಗೆ, ಏ ಎಂಥ ಹಸು ತಂದಿದ್ಯೋ ಏನು, ಹಸು ಹಾಲು ಕೊಡಲ್ಲ ನಿಮ್ಗೆ ಗೊತ್ತಾಗಲ್ವಾ, ಹಾಂ ಹೆಂಗೆ ಅವ್ರಿಗೆ ಕರ್ಕೊಂಡು ಹೋಗಿ ತರಬೇಕಿತ್ತು, ಇವ್ರು ಪಾಪ ಅವನಿಗೆ ಗೊತ್ತಿಲ್ಲ, ದುಡುಕಿದ್ದಾನೆ. ಯುವಕರು ಕೂಡ ದುಡುಕ್ಬಾರ್ದು ಹಸು ಸ ಖರೀದಿ ಸಂದರ್ಭದಲ್ಲಿ. ಆದರೆ ಒಂದು ಅಪ್ಪಟವಾಗಿ ಪರಿಶೀಲಿಸ್ಕೊಂಡು ತಂದಾಗ ಹಸು ಫೇಲ್ಯೂರ್ ಆಗೋದಿಲ್ಲ. ದೊಡ್ಡವರು ಕೂಡ ಒಂದು ಸಣ್ಣ ತಪ್ಪಾದಾಗ ದಯವಿಟ್ಟು ಆ ಯುವಕರಿಗೆ ಮನಸ್ಸು ನೋವಿಸ್ಬೇಡ್ರಿ, ಅವ್ರಿಗೆ ಡಿಮೋಟಿವೇಶನ್ ಮಾಡಬೇಡ್ರಿ, ಉತ್ಸಾಹನ ಕುಗ್ಗಿಸ್ಬೇಡ್ರಿ. ಅವ್ನ ಅಲ್ಲೇ ಕೈ ಬಿಟ್ಟು ಒಂದು ಹೋಗ್ಬಿಡ್ತಾನೆ. ಹಾಗಾಗಿ ಏನೇ ಸಣ್ಣ ತಪ್ಪಾದರೂ ಬೆಂಬಲಿಸಿ ನಿಂತ್ಕೊಳ್ರಿ ಮನೆಯಲ್ಲಿರುವಂಥ ದೊಡ್ಡವರು. ಅವನೇನೋ ತಪ್ಪು ಸಣ್ಣ ತಪ್ಪು ಮಾಡಿದರೆ, ಹಸು ಅಲ್ಲಿ ಪ್ರಾಬ್ಲಮ್ ಆಗಿ ಹಸು ಖರೀದಿಲಿ ಏನೋ ತಪ್ಪು ಮಾಡಿದ್ರೆ ಅವ್ನು ದಯವಿಟ್ಟು ಅವ್ನಿಗೂ ಕೂಡ ಧೈರ್ಯ ತುಂಬಿ ನೆಕ್ಸ್ಟ್ ಆ ಥರ ಮಾಡಬೇಡ, ಹಿಂಗೆ ಹೋಗಿ ತರೋಣ ಅಂತ ಹೇಳಿ ಬರ್ತಾ ಇದೆ. ಏನೇ ಆಗಲಿ ಸ್ವಲ್ಪ ಆದಷ್ಟು ಜಾಗೃತರಾಗೋಣ. ಗೌರ್ಮೆಂಟ್ನವರು ಕೂಡ ಇದೇ ಥರ ಹಸು ಸಾಕಾಣಿಕೆಗೆ ಬೆಂಬಲ ಕೊಡಿ ಅಂತ ಕೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಮಾತಾಡೋದ್ರಲ್ಲಿ ಏನಾದರೂ ದಯವಿಟ್ಟು ತಪ್ಪಾಗಿದೆ, ದಯವಿಟ್ಟು ನನಗೆ ಕ್ಷಮಿಸಿ. ಏನೋ ಸಲಹೆಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಈ ಥರ ವೀಡಿಯೋಗಳು ಏನಾದರೂ ಬಂದಾಗ ನಿಮ್ಗೆ ಶೇರ್ ಮಾಡಬೇಕು ಅನಿಸಿದರೆ ನಾಲ್ಕು ಜನ ಗ್ರೂಪಿಗೆ ಏನಾದ್ರು ಶೇರ್ ಮಾಡಬೇಕು ಅನ್ಸಿದ್ರೆ ಮಾಡಿಸಿ. ನೀವು ಕೂಡ ವಿಚಾರವನ್ನು ಹಂಚ್ಕೊಳ್ಳಿ. ಈ ಥರ ನಿಮಗೆ ಆಗಬೇಕಾಗಿದೆ ಅನ್ನುವಂಥದ್ದು ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಆ ಭಗವಂತ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಂದ ಒಳ್ಳೇದನ್ನೇ ಮಾಡಿಸ್ಲಿ. ಧನ್ಯವಾದಗಳು.